ಹಾಸನಾಂಬ ಜಾತ್ರಾ ಮಹೋತ್ಸವದ ನೆಪದಲ್ಲಿ ದೇವಸ್ಥಾನದ ಸುತ್ತಮುತ್ತ ಇರತಕ್ಕಂಥ ವಾಸದ ಮನೆಗಳು ಹಾಗೂ ಅಂಗಡಿ ಮುಂಗಟ್ಟುಗಳಿಗೆ ದಿಗ್ಬಂಧನ ಹಾಕಿ ತೊಂದರೆ ನೀಡಲಾಗ್ತಾ ಇದೆ ಅಂತ ಹೇಳಿ RP Satish ಅವರು ಆರೋಪಿಸಿದ್ದಾರೆ. ನಗರದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿರೋರು, ಹಾಸನಾಂಬ ದೇವಸ್ಥಾನದ ಸುತ್ತಮುತ್ತ ನೂರಾರು ಕುಟುಂಬಗಳು ವಾಸ ಮಾಡ್ತಾ ಇದ್ದಾವೆ. ಆದ್ರೆ ಜಾತ್ರೆ ನೆಪದಲ್ಲಿ ಕುಟುಂಬಗಳಿಗೆ ಹೊರ ಹೋಗಿ ಒಳಗಡೆ ಬರಕ್ಕಾಗದಂತೆ ಗೇಟ್ಗಳನ್ನ ಹಾಕಿ ದಿಗ್ಬಂಧನ ಹಾಕಿಬಿಟ್ಟಿದ್ದಾರೆ. ಇದರಿಂದ ನೂರಾರು ಕುಟುಂಬಗಳು ತೀವ್ರ ತೊಂದರೆಯನ್ನು ಅನುಭವಿಸುವಂತಾಗಿದೆ. ಹಾಗೆಯೇ ಇಲ್ಲಿ ನೂರಾರು ಅಂಗಡಿ ಮುಂಗಟ್ಟುಗಳಿದ್ದಾವೆ, ಅವೆಲ್ಲವೂ ಕೂಡ ಈಗ ಬಂದ್ ಮಾಡಿಬಿಟ್ಟಿದ್ದಾರಂತೆ. ಸೆಪ್ಟೆಂಬರ್ 29ರಿಂದಲೇ ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚುವಂತೆ ಆದೇಶ ಮಾಡಲಾಗಿದೆ. ಇದರಿಂದ ಅಂಗಡಿ ಮುಂಗಟ್ಟುಗಳನ್ನ ನಂಬ್ಕೊಂಡು ಜೀವನ ಮಾಡ್ತಾರ ಕತೆ ಏನು, ಕುಟುಂಬದ ಕತೆ ಏನು? ಅಂಗಡಿ ಮುಂಗಟ್ಟುಗಳಿಗೆ ಒಂದಿಷ್ಟು ಐಟಮ್ಸ್ ಗಳನ್ನ ತಂದು ಹಾಕಿರ್ತಾರೆ, ಅವೆಲ್ಲ ಎಕ್ಸ್ಪೈರಿ ಡೇಟ್ ಆಗ್ಬಿಟ್ರೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗ್ಬಿಡುತ್ತೆ. ಅಂಡ್ ಆ ಮನೇಲಿ ಏನಾದ್ರೂ ಅವಘಡ ಸಂಭವಿಸ್ಬಿಡ್ತು ಅಂತ ಅಂದ್ರೆ ಆಂಬುಲೆನ್ಸ್ ಕರ್ಕೊಂಡು ಹೋಗಕ್ಕೂ ಜಾಗ ಇಲ್ಲ, ಬೆಂಕಿ ಅವಘಡ ಸಂಭವಿಸ್ತು ಅಂದ್ರೆ ಅಗ್ನಿಶಾಮಕ ದಳದ ವಾಹನ ಬರಕ್ಕೂ ಅಲ್ಲಿ ಜಾಗ ಇಲ್ಲ. ಅಂಡ್ ಅಲ್ಲಿ ವಾಸ ಮಾಡ್ತಾರ ಕತೆ ಏನ್ರಿ? ಅವ್ರನ್ನೆಲ್ಲ ದಿಗ್ಬಂಧನ ಮಾಡ್ಬಿಟ್ರೆ ಅವ್ರ ವೆಹಿಕಲ್ಸ್ ಗಳು ತಗೊಂಡು ಹೋಗಂಗಿಲ್ಲ, ಬರಂಗಿಲ್ಲ, ಹಿಂಗಾದ್ರೆ ಕತೆ ಏನು ಅಂತ ಪ್ರಶ್ನೆ ಮಾಡಿದ್ರು. ಒಂದಿಷ್ಟು ಬ್ಯಾರಿಕೇಡ್ಗಳನ್ನ ಮುಂದಕ್ಕೆ ಹಾಕಿ ಅವರೆಲ್ಲ ಓಡಾಡಕ್ಕೆ ಅನುವು ಮಾಡ್ಕೊಡ್ಬೋದಾಗಿತ್ತು. ಬಡ ಕೂಲಿ ಕಾರ್ಮಿಕರ ಜೀವನ ನಡೆಸಲು ಅನುಕೂಲ ಮಾಡ್ಕೊಡ್ಬೇಕು. ಈ ತರ ಅವ್ಯವಸ್ಥೆಯಿಂದ ಕೂಡಿರ್ತಕ್ಕಂಥ ಹಾಸನಾಂಬ ಜಾತ್ರಾ ಮಹೋತ್ಸವವನ್ನ ಈ ಕೂಡಲೇ ಸರಿ ಮಾಡಬೇಕು. ಇಲ್ಲ ಅಂತ ಅಂದ್ರೆ ಜಾತ್ರಾ ಮಹೋತ್ಸವ ಮುಗಿಯುವವರೆಗೂ ಕೂಡ ಪ್ರತಿಭಟನೆ ನಡೆಸಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನ ನೀಡಿದ್ರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಸ್ಥಳೀಯ ನಿವಾಸಿಗಳಾದ ಸೋಮಶೇಖರ್, ಉಮೇಶ್, ಅಂಬಿಕಾ, ದಿನೇಶ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಹಾಸನಾಂಬೋತ್ಸವ ಅದೇನ್ರಿ ಇಷ್ಟೊಂದು ಗೊಂದಲಗಳು, ಇಷ್ಟೊಂದು ನಿರ್ಲಕ್ಷ್ಯತನ, ಇಷ್ಟೊಂದು ಬೇಜವಾಬ್ದಾರಿತನ, ಯಾಕೆ ಇಷ್ಟೆಲ್ಲ ಆಗ್ತಾ ಇದೆ? Don't know. ಯಾರ ಡಿಕ್ಟೇಟರ್ಶಿಪ್, ಯಾರು ಯಾರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ, ಯಾರು ಯಾರ ದಿಕ್ ತಪ್ಪಿಸ್ತಾ ಇದ್ದಾರೆ, ಅಥವಾ ಎಲ್ಲವೂ ನನಗೆ ಗೊತ್ತು ಎಂಬ ಕೆಲ ಅಧಿಕಾರಿಗಳ ಧೋರಣೆ, ಇವೆಲ್ಲ ಇದಕ್ಕೆ ಕಾರಣ ಆಗ್ತಾ ಇರಬಹುದು ನನ್ನ ಪ್ರಕಾರ. ಫೈನ್.
ಇಲ್ಲಿರ್ತಕ್ಕಂಥ ಸ್ಥಳೀಯ ಜನ ಇದೆ. ಇವತ್ತು ಜಾತ್ರೆಯ ಹೆಸರಿನಲ್ಲಿ ಇಲ್ಲಿಯ ಜನ ನಿವಾಸಿಗಳು ಮನೆ ಬಿಟ್ಟು ಎಲ್ಲೂ ಹೋಗ್ಬಾರ್ದು, ಆ ಥರ ಒಂದು ದಿಗ್ಬಂಧನ. ಅದು ಯಾವ ರೀತಿ ಅಂದರೆ ಅಲ್ಲಿ ಇರ್ತಕ್ಕಂಥ ಕಬ್ಬಿಣ ರಾಡ್ನಿಂದ ವೆಲ್ಡಿಂಗ್ ಮಾಡಿ ಯಾವ ಜನ ಈ ಕಡೆ ಜನ ಅಲ್ಲಿಗೆ ಹೋಗಂಗಿಲ್ಲ, ಈ ಕಡೆ ಜನ ಇಲ್ಲಿಗೆ ಬರೋಂಗಿಲ್ಲ. ಅದರ ಜೊತೆಗೆ ಅದರ ಸುತ್ತಮುತ್ತಲ ನೂರಾರು ಮಳಿಗೆಯಲ್ಲಿ ವ್ಯಾಪಾರಿಗಳಿದ್ದಾರೆ. ವ್ಯಾಪಾರಿಗಳಿಗೆ ಕಳೆದ ತಿಂಗಳು 29ನೇ ಎಲ್ಲರೂ ಕೂಡ ನೀವು ಬಾಗಿಲು ಹಾಕಬೇಕು ಅಂತ ಮೌಖಿಕ ಆದೇಶ ಮಾಡಿ ಎಲ್ಲರೂ ಕೂಡ ಬಾಗಿಲು ಹಾಕ್ಸಿದ್ದಾರೆ. ಅದರ ಜೊತೆಗೆ ಒಂದು ಗೋಲ್ಡನ್ ಸ್ಕೂಲ್ ಅಂತ ಇದೆ, ಗೋಲ್ಡನ್ ಪಬ್ಲಿಕ್ ಸ್ಕೂಲ್ ಅಂತ, ಅಲ್ಲೇ ಪಕ್ಕದಲ್ಲಿ ಬ್ರಾಹ್ಮಣರ ಬೀದಿಲಿ 130 ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಆ ಮಕ್ಕಳಿಗೆ ಒಂದು ತಿಂಗಳಿಂದಲೇ ರಜೆ ಕೊಟ್ಟಿದ್ದಾರೆ. ಆ ಮಕ್ಕಳು ಸ್ಕೂಲಿಗೆ ಹೋಗಂಗಿಲ್ಲ.
ನಡೀಲಿ ದೇವ್ರ ತಾನೇ ನಾವು ಯಾವ ಕೂಡ ದೇವರು ಮಾಡ್ತಕ್ಕಂಥವ್ರು, ಇಲ್ಲಿರ್ತಕ್ಕ ಸ್ಥಳೀಯರು ಎಲ್ಲರೂ ಕೂಡ ಆ ದೇವ್ರನ್ನ ಭಕ್ತಿಯನ್ನು ಮತ್ತು ಪೂಜೆ ಮಾಡ್ತಾ ಬಂದಿರ್ತಕ್ಕಂಥವ್ರು. ಆದರೆ ಆ ಸ್ಥಳೀಯರಿಗೆ ದೇವಸ್ಥಾನಕ್ಕೆ ಹೋಗೋಕ್ಕೂ ಅವಕಾಶ ಇಲ್ಲ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಳ್ಳೋದಿರಲಿ, ಅಲ್ಲಿ ಹೋಗ್ಬಿಟ್ಟು ಮನೆಗೆ ಪಕ್ಕದಿಂದ ಇನ್ನೊಂದು ಪಕ್ಕದ ಮನೆಗೆ ಹೋಗೋಕ್ಕಿಲ್ಲ. ನಿನ್ನೆ ಅಲ್ಲಿ ಒಬ್ಬ ನಮ್ಮ ಒಬ್ಬರು ಯುವಕ ಕೂತಿದ್ದಾರೆ, ಅವ್ರ ತಂದೆಗೆ ಹಾರ್ಟ್ ಆಪ್ರೇಷನ್ ಆಗಿದೆ. ಅವ್ರ ತಂದೆಗೆ ಮೆಡಿಷನ್ ತರಬೇಕು, ಮೆಡಿಷನ್ ತರೋಕ್ಕೂ ಕೂಡ ಹೋಗೋಕ್ಕಾಗದ್ರೆ ಭಾಳ ಕಷ್ಟಪಟ್ಟಿದ್ದಾರೆ. ಇವ್ರ ಉದ್ದೇಶ ಏನು? ದೊಡ್ಡದಾಗಿ ನೀವು ಲೈನ್ನ ಹಾಕಿ ಮಾಡಿದಿರಿ, ಒಂದು ಆಟೋ ಹೋಗೋಂಥ ರೀತಿಲಿ ಮಾಡಿಕೊಟ್ರೆ ಎರಡು ಕಡೆ ಬದಿನಲ್ಲೂ ಇಲ್ಲಿ ವ್ಯಾಪಾರನೂ ಆಗುತ್ತೆ, ಅವ್ರ ಜೀವನವೂ ನಡೆಯುತ್ತೆ, ಇನ್ನೊಂದು ಮನೆಯವ್ರಿಗೂ ಅನುಕೂಲ ಆಗುತ್ತೆ. ಒಂದು UGD connection ಕೆಟ್ಟೋಯ್ತು ಅಂದರೆ ನೀವು ಹಿಂಗೆ ದಿಗ್ಬಂಧನ ಹಾಕಿ ಅವ್ರು ಏನಾಗಬೇಕು? ಅಥವಾ ವಾಟರ್ ಸಪ್ಲೈ ಇಲ್ಲ ಅಂತ ಅಂದರೆ, ನೀರು ಕುಡಿಯೋಕೆ ಏನಾರು ತೊಂದರೆ ಆಯ್ತು ಅಂದರೆ ಅವ್ರು ಏನಮ್ಮ ಆಗಬೇಕು? ಇವೆಲ್ಲದೂ ಬಿಡಲಿ, ಮನೆಯಿಂದ ಹೊರಗೆ ಹೋಗಂಗಿಲ್ಲ, ಒಳಗೆ ಬರೋಂಗಿಲ್ಲ ಇವ್ರಿಗೆ.